ನಾಡಿನ ಸಂಚಿಕೆಯಲ್ಲಿ ಗೌರಿಶಂಕರ ಏನಾಗುತ್ತೆ ಅಂತ ನೋಡೋಣ. ಮನೆಗೆ ವಾಪಸ್ಸು ಗ್ರೀಷ್ಮನ ಕರೆದುಕೊಂಡು ಬಂದ ತಕ್ಷಣ, ಏನಾಯ್ತವ್ವ, ಏನು ಗ್ರೀಷ್ಮ ಎಲ್ಲೋಗಿದ್ದೆ, ನೀ ಇಲ್ಲ ಅಂತ ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ ಅಂತ ರುದ್ರ ಹೇಳ್ತಾನೆ. ಹೌದು ಕಣಪ್ಪ, ಹೇಳ್ಬಿಟ್ಟು ಹೋಗಬೇಕು ತಾನೆ, ನೀ ಎಲ್ಲೋ ಹೋಗ್ಬಿಟ್ಟೆ ಅಂತ ರುದ್ರ ಹೇಳ್ದೆ ಕೇಳ್ದೆ ಕರೆದುಕೊಂಡು ಹೋದ ಅಂತ ಬೇಜಾರಾಗ್ಬಿಟ್ಟಿದೆ, ಭಯ ಆಗಿಬಿಟ್ಟಿತ್ತು ನನಗೆ ಅಂತ ಪಾರ್ವತಿ ಹೇಳ್ತಾಳೆ. ಇಲ್ಲ ಅತ್ತೆ, ನಾನು ಪಾರ್ವತಿ ಇಲ್ಲ ಅತ್ತೆ ಅಂತೆ ಮಳೆ ಬಂದುಬಿಡ್ತು ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಗ್ರೀಷ್ಮ ಹೇಳ್ತಾಳೆ, ಶೀತ ಆಗ್ತದೆ ಹೋಗಿ ಬಟ್ಟೆ ತ ಬದಲಾಯಿಸ್ಕೊ ಅಂತ ಹೇಳ್ತಾರೆ. ರುದ್ರ ಏನೋ ಒಂಥರ ಇದ್ದಾಳೆ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾನೆ ರುದ್ರ. ಅನು ಹೇಳಿದ್ದು ಸತ್ಯ, ಇವತ್ತು ಅವತ್ತು ಮಂಟಪದಲ್ಲಿ ಹೇಳಿದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ರುದ್ರ ಪಾಪ ಹಾಗೆ ಮದುವೆನೂ ಆಗ್ತಾ ಇರಲಿಲ್ಲ ರುದ್ರ ಗ್ರೀಷ್ಮನ ಅಂತ ಹೇಳ್ತಾರೆ. ಗೌರಿ ಹೇಳ್ತಾರೆ, ಇದೆಲ್ಲ ಇದೆಲ್ಲ ಮನುಷ್ಯರು ಆದಮೇಲೆ ತಪ್ಪು ಮಾಡೋದು ಸಹಜ ಅಂತ, ತಪ್ಪನ್ನೇ ತಿದ್ದುಕೊಂಡು ಜೀವನ ಮಾಡಬೇಕು ಅಷ್ಟೇ ಅಂತ, ಏನೂ ಮಾಡೋಕ್ಕಾಗಲ್ಲ ಅಂತ. ಈಗ ಮದುವೆ ಅಲ್ಲ ಹಾಗೆ ಹೀಗೆ ಅಂತ ಮನೆಯಲ್ಲಿ ಜಗಳ ತೆಗಿಬೇಡಿ, ಈಗ ನೆಮ್ಮದಿಯಾಗಿ ಇದ್ದೀವಿ ಈಗ ಅಂತ ಶಂಕರ ಹೇಳ್ತಾರೆ. ಹಾಗಲ್ಲ ಶಂಕರ ಅವರೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ಈ ಮದುವೆನ ಮುರಿಬೇಕು ಅಂತ ಗೌರಿ ಹೇಳ್ತಾರೆ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀರಲ್ಲ ನೋಡಿ, ನನಗೆ ಕೋಪ ಬರಿಸ್ತಾ ಇದ್ದೀರ. ಒಂದು ಸರಿ ಹೆಣ್ಣಿಗೆ ಕುತ್ತಿಗೆಗೆ ತಾಳಿ ಕಟ್ಟಿದ ನಂತರ ಅದು ಮದುವೆ, ಅದು ದೇವರೇ ನಿಶ್ಚಯ ಮಾಡಿದ ಮದುವೆ, ಅದನ್ನು ಯಾರೂ ಮುರಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ತಾಳಿ ಕಟ್ಟಿದ ಮೇಲೆ ಅವಳು ಮತ್ತು ಅವನು ಗಂಡ ಹೆಂಡ್ತಿನೇ. ಹಾಗೆ ಈಗ ಗ್ರೀಷ್ಮ ಗಂಡ ಹೆಂಡ್ತಿನೇ, ಈಗ ಒಪ್ಕೊಂಡು ಸುಮ್ಮನೆ ಆಗಿಬಿಡಿ ಅಂತ ಹೇಳ್ತಾರೆ. ಈಗ ಮನೆಯೂ ಶಾಂತವಾಗಿರುತ್ತೆ ಅಂತ ಶಂಕರ ಬೈತಾ ಇರ್ತಾರೆ. ಗೌರಿಗೆ ಬೇಜಾರಾಗುತ್ತೆ. ಗ್ರೀಷ್ಮ ಅಳ್ತಾ ಸುನಂದನ ಹತ್ರ ಹೋಗಿ ಕ್ಷಮೆ ಕೇಳ್ತಾಳೆ. ಅಯ್ಯೋ ಗ್ರೀಷ್ಮವ್ವ, ಯಾಕವ್ವ ನೀ ಅಳ್ತಾ ಇದ್ದೀಯ, ನೀನು ನಮ್ಮ ಮನೆ ಸೊಸೆ, ಈ ಥರ ಹಬ್ಬದ ದಿನ ಅಳಬೇಡಮ್ಮ ಅಂತ ಹೇಳ್ತಾರೆ. ಇಲ್ಲಕ್ಕ, ನಾ ಈ ಮನೆ ಸೊಸೆ ಅಲ್ಲ, ನೀವು ಮಾತ್ರ ಈ ಮನೆ ಸೊಸೆ, ನಾನು ತುಂಬ ಬೇಜಾರು ಮಾಡಿದ್ದೀನಿ ಅಂತ, ದಯವಿಟ್ಟು ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ನಿನ್ನ ಗಂಡನ ಮದುವೆ ಆಗಬಾರ್ದಾಗಿತ್ತು, ಈಗ ಅರ್ಥ ಆಗ್ತಾ ಇದೆ ಅಂತ ಗ್ರೀಷ್ಮ ಹೇಳ್ತಾರೆ. ಯಾಕವ್ವ ಗ್ರೀಷ್ಮವ್ವ ಈ ಥರ ಹೇಳ್ತಾ ಇದೆ ಅಂತ ಕೇಳ್ತಾರೆ. ನೀನು ಬೇಸರ ಮಾಡ್ಕೋಬೇಡ, ನನಗೇನು ಬೇಜಾರಾಗಿಲ್ಲ ಅಂತ ಹೇಳ್ತಾರೆ ಸುನಂದ. ರುದ್ರ ಅವರು ನಿಮ್ಮ ಗಂಡ ಮಾತ್ರ, ನನ್ನ ಗಂಡ ಅಲ್ಲ ಅಂತ ಹೇಳ್ತಾರೆ. ಈ ಮದುವೆಗೆ ಯಾವ ಅರ್ಥನೂ ಇಲ್ಲ, ನಾನು ಇನ್ಯಾವತ್ತೂ ಇಬ್ಬರ ಮಧ್ಯೆ ಬರಲ್ಲ ಅಂತ ಅಕ್ಕ ಅಂತ ಹೇಳ್ತಾರೆ. ಆದಷ್ಟು ಬೇಗ ನಾನು ದೂರ ಹೊರಟು ಹೋಗ್ತೀನಿ ಅಂತ ಗ್ರೀಷ್ಮ ಹೇಳ್ತಾರೆ. ಸುನಂದಂಗೆ ಆತಂಕ ಆಗುತ್ತೆ. ಏನು ಹೇಳ್ತಾ ಇದೆಯಾ ಗ್ರೀಷ್ಮವ್ವ, ಇಷ್ಟು ದಿನ ಈ ಥರ ಮಾತಾಡ್ತಾ ಇದ್ದೆ, ಇದ್ದಕ್ಕಿದ್ದಂಗೆ ಈ ರೀತಿ ಮಾತಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಒಂದ್ಸರಿ ಕುತ್ತಿಗೆಗೆ ತಾಳಿ ಬಿದ್ದ ಮೇಲೆ ಮುಗಿತವ ಅಂತ ಹೇಳ್ತಾರೆ. ಇಲ್ಲ ಅಕ್ಕ, ಯಾವತ್ತಿದ್ರೂ ರುದ್ರ ನಿಮ್ಮ ಗಂಡ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ದುಡುಕ್ಬಾರ್ದಾಗಿತ್ತು, ದುಡುಕ್ಬಿಟ್ಟೆ ಅಂತ ಗ್ರೀಷ್ಮ ಹೇಳ್ತಾರೆ. ಕ್ಷಮೆ ಕೇಳ್ತಾರೆ. ಆಗ ಸುನಂದವ್ಗೆ ಬೇಜಾರಾಗುತ್ತೆ. ಅಲ್ಲೇ ಶಂಕರ ಅವರೇ, ಅರ್ಥ ಮಾಡ್ಕೊಳ್ಳಿ, ತಪ್ಪನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಶಂಕರ ಅವರೇ. ಈಗ ಮತ್ತೆ ಅವಳು ಯೂ ಟರ್ನ್ ತೆಗೆದುಕೊಂಡು ಜೀವನ ಮಾಡೋದಕ್ಕೆ ನಮ್ಮ ಸಹ ನಾವು ಸಹಾಯ ಮಾಡಬೇಕು ಅಲ್ವಾ, ಅರ್ಥ ಮಾಡ್ಕೊಳ್ಳಿ. ಸಾಕು ನಿಲ್ಲಿಸಿ ಅಮ್ಮಿ ಅವರೇ, ಈ ವಿಷಯದ ಬಗ್ಗೆ ಮಾತಾಡೋದೇ ಬೇಡ, ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ಶಂಕರ ಅವರು ಕೋಪ ಮಾಡ್ಕೊಳ್ತಾರೆ. ಗೌರಿ.